ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಬಸವ ಜಯಂತಿಯ ಪ್ರಯುಕ್ತ ಬಸವಾಶ್ರಮದಲ್ಲಿ ವಿವಿಧ ರೀತಿಯ ಸ್ಪರ್ಧೆಗಳನ್ನ, ಕಾರ್ಯಕ್ರಮಗಳನ್ನ ವಾರಪೂರ್ತಿ ಹಮ್ಮಿಕೊಳ್ಳಲಾಗಿತ್ತು. ಸೊ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಸವ ಜಯಂತಿಯ ದಿನದಂದು ಬೆಳಗ್ಗೆ ಪೂಜಾವ್ರತ ಹಾಗೂ ಧ್ವಜಾರೋಹಣ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಸಂಜೆ ಸಭಾ ಕಾರ್ಯಕ್ರಮ ಇದೆ. ಈ ಸಭಾ ಕಾರ್ಯಕ್ರಮವು ಕಾಯಕ ಯೋಗಿ, ಸಮಾನತೆಯ ಹರಿಕಾರರಾದಂತಹ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ಆಚರಿಸಿಕೊಳ್ಳೋದಕ್ಕೋಸ್ಕರ ನಾವು ಈ ಸಭಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವು ನಮ್ಮ ಪೂಜ್ಯ ಶ್ರೀ ಮಾತೆ ಶರಣಾಂಬಿಕಾ ತಾಯಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ಹಾಗೂ ಅಕ್ಕ ಮಹಾದೇವಿ ಮಾತಾಜಿಯವರು ಹೊಸದುರ್ಗದಿಂದ ಆಗಮಿಸಲಿದ್ದಾರೆ. ಹಾಗೂ ಪೂಜ್ಯ ಶ್ರೀ ಮಹಾತಪಸ್ವಿ ಶ್ರೀ ಶ್ರೀ ಸೀತಲಿಂಗ ಮಹಾಸ್ವಾಮೀಜಿಯವರು ಕಾಳಿನಹಳ್ಳಿ ಅವರು ಕೂಡ ಆಗಮಿಸಲಿದ್ದಾರೆ. ಹಾಗೂ ನಗರದ ಬಹಳಷ್ಟು ಮುಖಂಡರು ಅವರೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಬಾಲ ಬಸವನಿಗೆ ತೊಟ್ಟಲಿಗೆ ಹಾಕುವಂತಹ ಒಂದು ಕಾರ್ಯಕ್ರಮ ಕೂಡ ಇರುತ್ತೆ. ಅದ್ಭುತವಾದಂತಹ ದೃಶ್ಯ, ನೋಡಕ್ಕೆ ಕಣ್ತುಂಬ್ಕೊಳ್ಳೋಕೆ ಅಷ್ಟು ಚಂದ. ಸೊ ಬಾಲ ಬಸವನನ್ನ ತೊಟ್ಟಿಲಿಗೆ ಹಾಕುವಂತಹ ಒಂದು ಕಾರ್ಯಕ್ರಮ ಹಾಗೂ ರಂಗೋಲಿ ಸ್ಪರ್ಧೆ ಕೂಡ ಇತ್ತು ಇವತ್ತು. ಹಾಗೂ ಮಕ್ಕಳಿಗೆ ಛದ್ಮವೇಷ, ಶಿವ ಶರಣರ ಶಿವ ಶರಣಿಯರ ಒಂದು ವೇಷವನ್ನ ಕೂಡ ಹಾಕುವಂತಹ ಒಂದು ಸ್ಪರ್ಧೆ, ಛದ್ಮವೇಷದ ಸ್ಪರ್ಧೆ ಪುಟಾಣಿ ಮಕ್ಕಳಿಗೆ ಕೂಡ ಇರುತ್ತೆ. ಸೊ ಎಲ್ಲ ಕಾರ್ಯಕ್ರಮದ ಚಿಕ್ಕ ತುಣುಕನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಗೀತೆ ಹಾಡಿ ಜನರೆಲ್ಲ ಕೂಡಿ ಶರಣರ ಮಹಿಮೆಯ ಪಾಡಿ. ಜಯ ಕಲ್ಯಾಣಕ್ಕೆ ಜಯವೇ ಜಯ ಗೀತೆ ಹಾಡಿ ಜನರೆಲ್ಲ ಕೂಡಿ ಶರಣರ ಮಹಿಮೆಯ ಪಾಡಿ.
ನೆಲೆಯನು ತೋರುವ ನೇಮದಿ, ನೆಲೆಯನು ತೋರುವ ನೇಮದಿ, ಚಲದಿ ಬಂದವ ಮಾಡಿ ಕೈಲಾಸ ಸಭೆಯೋಳು.
ಉಡಿ ತುಂಬಿಕೊಳ್ರಿ, ಉಡಿ ಉಡಿ ಕುಣಿತಾರಮ್ಮ.
ಬಸವೇಶ, ಬಸವರಸ, ಬಸವರಾಜ, ಬಸವಣ್ಣ, ವಿಶ್ವಗುರು ಬಸವಣ್ಣ.
ಬಸವೇಶ್ವರ ಬಸವರಾಜ.
ದೀನರವಂದು ಶರಣ ವಿಭು ಆಶ್ರಿತ ಬಸವ ಪ್ರಭು ವರಗುರು ಶರಣ ವಿಭು ಪ್ರಭು ವರಗುರು ಶರಣ ವಿಭು ಭವತ.
ಅರ್ಪಿಸ್ತಾ ಇದ್ದಾರೆ. ಬಸವಣ್ಣನವರ ರೀತಿ ಅವರು ಕೂಡ ಜಗಜ್ಜನಿತರಾಗಲಿ, ಬಸವಣ್ಣನವರ ಒಂದು ಧ್ಯೇಯ ವಾಕ್ಯಗಳನ್ನ ಮಕ್ಕಳು ಕೂಡ ಅವರ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಂತ ಆಶಿಸ್ತಾ
ಆತ್ಮೀಯವಾಗಿ ನಾನು ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು. ಬಂಧುಗಳೇ, ಮೊದಲಿಗೆ ನಾನು ನಿಮಗೆ ಬಸವ ಜಯಂತಿಯ ಶುಭಾಶಯಗಳನ್ನ ಹೇಳೋದಕ್ಕೆ ಬಯಸ್ತೇನೆ. ನಿಮ್ಮೆಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಬಸವಾದಿ ಪ್ರಮಥರು ನಮ್ಮೆಲ್ಲರಿಗೂ ಸನ್ಮಂಗಳವನ್ನ ಉಂಟು ಮಾಡಲಿ ಅಂತ ನಾನು ಕೇಳ್ಕೊಳ್ತೇನೆ. ಒಂದು ವಾರದ ಹಿಂದೆ ಶರಣಾಂಬಿಕೆಯವರು
ಬಾಂಧವರ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂತಹ ಎಲ್ಲ ಶರಣ ಮಾತೆಯರ ಹಾಗೂ ಶರಣ ಬಂಧುಗಳಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂತಹ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತೇನೆ. ಬಂಧುಗಳೇ, ಮಾತಾಜಿಯವರು ನನಗೆ ದೂರವಾಣಿ ಕರೆ ಮೂಲಕ ತಿಳಿಸಿದಾಗ ನಾನು ಕೇಳಿದೆ, ಮಾತಾಜಿ ನಂದೇನಲ್ಲಿ ಮಾತಿರಲ್ಲಲ್ವಾ ಅಂತ. ಇಲ್ಲ, ಉಪನ್ಯಾಸಕ್ಕೆ ಬೇರೆ ಇದ್ದಾರೆ ಬಿಡಿ ಅಂತ. ಈಗ ನನಗೆ ಒಂದು ರೀತಿ ಅಳಕತ್ರಿಯಲ್ಲಿ ಸಿಕ್ಕಂತಹ
ನಿನ್ನ ಕನಸಿನ ಸಮಾನತೆ ಸಾಧ್ಯವಾಗಲಿಲ್ಲ. ಜಾತಿ ವ್ಯವಸ್ಥೆ ಈಗ ಹೆಬ್ಬಂಡೆಯಾಗಿ ಮತ್ತಷ್ಟು ಗಟ್ಟಿಯಾಗಿದೆ. ಮೌಢ್ಯವಂತೂ ವಿಜ್ಞಾನವನ್ನ ನುಂಗಿ ಅಜ್ಞಾನವಾಗಿ ಮನೆ ಅನುಭವ ಮಂಟಪ ಬುದ್ಧಿ ಜಟ್ಟಿ ಕಾಳಗವಾಗಿದೆ, ಸ್ಥಾವರ ಕುಂಟು ಜಂಗಮ ಕಳಿವಿಲ್ಲ ಎಂದೇನೋ ಹೇಳಿದೆ. ಆದರೆ ಜಂಗಮ ಅಳಿದು ಸ್ಥಾವರ ಶಾಶ್ವತವಾಗಿ ಹೊಲಸು ತೀರುವವನೇ ಹೊಲೆಯ ಎಂದೇನೋ ಹೇಳಿದೆ. ಆದರೆ ಹೊಲಸು ತಿಂದು ಹೊಲಸಾಡುವವನು ಇದೀಗ ಶ್ರೇಷ್ಠನಾದ. ಅಯ್ಯ ವಿಶ್ವಗುರುವೇ, ಸಮಾನತೆಯ ಹರಿಕಾರನೇ, ನೀನೇ ಜಾತಿಯಾದೆ, ನೀನೇ ಧರ್ಮವಾದೆ, ನೀನೇ ದೇವರಾದೆ, ಅದಕ್ಕಾಗಿ ನಮ್ಮನ್ನ ಕ್ಷಮಿಸು ಅನ್ನುವಂಥ ಒಂದು ಮಾತು. ಎಷ್ಟು ಸರಿಯಾದ ಮಾತು ನೋಡಿ. ಕೇವಲ ಬಸವ ಜಯಂತಿಯ ದಿನ ನಾವು ಇಲ್ಲಿ ಸೇರಿ ಒಂದು ಬಾರಿ ಜೈ ಗುರು ಬಸವೇಶ್ವರ ಅಂತ ಅಂದ್ರೆ ಆಗಲ್ಲ. ಅವರು ಹೇಳಿದಂತ ಕಾಯಕ ಕೈಲಾಸ ಆಗಿರ್ಬೋದು, ಅದೇ ರೀತಿ ಶರಣೆ ಸುನೀತಾ ರಾಜು ಅವರು ಹೇಳಿದಂತೆ ಇವನಾರವ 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 ಇವನಾರ ನೆನ್ನೆನಿಸಬೇಡ, ಇವನಮ್ಮವ ಇವನಮ್ಮವ ಇವನೆಮ್ಮವ ಎಂದೆನಿಸು ಎಂಬ ಒಂದು ವಚನವನ್ನ ನಮ್ಮ ದಿನನಿತ್ಯ ನಮ್ಮ ಜೀವನದಲ್ಲಿ ನಾವು ರೂಢಿಸಿಕೊಂಡಾಗ ಮಾತ್ರ ನೀನು ಒಬ್ಬ ಲಿಂಗಾಯತನಾಗ್ತೀಯ, ನೀನು ಒಬ್ಬ ಬಸವೇಶ್ವರರ ಅನುಯಾಯಿ ಆಗ್ತೀಯ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಅದ್ಭುತವಾಗಿ ಮಾತನಾಡಿದಂತಹ ಶರಣೆ ಸುನೀತಾ ರಾಜು ಅವರಿಗೆ ಬಸವಾಶ್ರಮದ ಪರವಾಗಿ, ನೆರೆದಿರುವಂತಹ ಸರ್ವ ಸಭಾಸದರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನ ಸಲ್ಲಿಸೋಣ.
ಏನೂ ಅಲ್ಲ. ಇವತ್ತು ಏನು ನಮ್ಮ ಶರಣರು, ಬಸವಾದಿ ಶಿವಶರಣರು ಕೊಟ್ಟಂತ ಏನು ವಚನ ಸಾಹಿತ್ಯ, ಅವ್ರು ಯಾರು ಕೂಡ ವಿಶ್ವವಿದ್ಯಾಲಯಕ್ಕೆ ಓದಂತವರಲ್ಲ, ಹೋಗುದವರಲ್ಲ ಅವರು. ಅವ್ರಿಗೆ ಅಕ್ಷರ ಜ್ಞಾನ ಇಲ್ಲದಂತ ಸಾಕಷ್ಟು ಜನ ಶರಣರು ಆ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳಲ್ಲಿದ್ದರು. ಅವ್ರಿಗೆಲ್ಲ ಹೇಗೆ ಸಾಧ್ಯ ಆಯ್ತು? ಇವತ್ತು ಅವ್ರಿಗೆಲ್ಲ ಯೂನಿವರ್ಸಿಟಿ ಟೆಕ್ಸ್ಟ್ ಅವ್ರದ್ದು. ನಾವು ಯಾರು ದಡ್ರು ಪೆದ್ರು ಅಂತ ನಾವೇನ್ ಕರಿತಾ ಇದ್ವಲ್ಲ, ಅವ್ರಿಗೆಲ್ಲ ಇವತ್ತು ಒಂದೊಂದು ವಚನದ ಮೇಲೆ ಒಂದೊಂದು ಪಿ ಎಚ್ ಡಿ ಮಾಡುವಷ್ಟು ಜ್ಞಾನ ಅದ್ರಲ್ಲಿ ಅಳವಟ್ಟಿದೆ ಅಂತಂದ್ರೆ, ಹಾಗಾದ್ರೆ ದೊಡ್ಡವರು ಯಾರು? ನಾವೇನಾದ್ರೂ ತುಂಬಾ ಎತ್ತರಕ್ಕೆ ಹೋಗಿದೀವ? ನಾವು ಇವತ್ತೇನು ತುಂಬಾ ಅಡ್ವಾನ್ಸ್ ಆಗಿದ್ವಿ, ನಾವು ತುಂಬಾ ಬೆಳೆದ್ಬಿಟ್ಟಿದೀವಿ ಅಂತೇನೋ ಈ ಭ್ರಮೆ ಇದ್ದೀವಲ್ಲ, ಅದನ್ನ ಕಳ್ಕೊಂಡಾಗ ಮಾತ್ರ ನಾವು ಏನಾದ್ರೂ ಉದ್ಧಾರ ಆಗುತ್ತೆ.